ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದ ವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಸದ್ಗುರುಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮಾನವ ಜನ್ಮದ ಹೆಗ್ಗುರಿ ಮೋಕ್ಷ. ಮೋಕ್ಷವೆಂದರೇನು? ಜನ್ಮ ಮರಣ ಬಂಧನದಿಂದ, ಜನ್ಮ ಮರಣ ಚಕ್ರದಿಂದ ತಪ್ಪಿಸಿಕೊಳ್ಳುವಂತಹದ್ದು. ಮೋಕ್ಷಕ್ಕೆ ಸಾಧನ ಯಾವುದು? ಬ್ರಹ್ಮಜ್ಞಾನ. ಬ್ರಹ್ಮಜ್ಞಾನದಿಂದಲೇ ಮೋಕ್ಷ, ಕರ್ಮಗಳಿಂದ ಅಲ್ಲ. ಯಾಕೆ? ಮೋಕ್ಷಕ್ಕೆ ಅಡ್ಡಿಯಾಗಿರುವಂಥ ಅಜ್ಞಾನ. ಅಜ್ಞಾನವನ್ನು ನಾಶ ಮಾಡುವ ಸಾಮರ್ಥ್ಯ ಬ್ರಹ್ಮಜ್ಞಾನಕ್ಕೆ ಮಾತ್ರವೇ ಹೊರತು ಯಾವ ಕರ್ಮೋಪಾಸನಾದಿಗಳಿಗೂ ಸಾಧ್ಯವಿಲ್ಲ. ಅಜ್ಞಾನವನ್ನು ನಾಶ ಮಾಡಿಕೊಂಡು ಮೋಕ್ಷ ಹೊಂದುವಂಥ ಅಧಿಕಾರ ಪ್ರತಿಯೊಬ್ಬ ಮನುಷ್ಯನಿಗೂ ಇದೆ. ಹಾಗಾದರೆ ಅಜ್ಞಾನವನ್ನು ಕಳೆದುಕೊಳ್ಳಬೇಕಾದರೆ ಬ್ರಹ್ಮಜ್ಞಾನವನ್ನು ಸಂಪಾದನೆ ಮಾಡಬೇಕು. ಬ್ರಹ್ಮಜ್ಞಾನ ಸಂಪಾದನೆಗೆ ಏನು ಮಾಡಬೇಕು, ಏನು ಸಾಧನ ಎನ್ನುವುದನ್ನು ಭಗವದ್ಗೀತೆಯಲ್ಲಿ ಗೀತಾಚಾರ್ಯ ಭಗವಂತನು ಹೇಳಿದ್ದಾನೆ. ಅದು ನಾಲ್ಕನೇ ಅಧ್ಯಾಯದ ಮೂವತ್ತೊಂಬತ್ತನೇ ಶ್ಲೋಕ. ಆ ಶ್ಲೋಕಕ್ಕೆ ಭಗವತ್ಪಾದ ಶಂಕರರು ಸುಂದರವಾದ ಭಾಷ್ಯವನ್ನು ಬರೆದಿದ್ದಾರೆ. ಅದನ್ನು ವಿಚಾರ ಮಾಡೋಣ. ಆ ಶ್ಲೋಕ: ಶ್ರದ್ಧಾವಾನ್ ಲಭತೇ ಜ್ಞಾನಂ ತತ್ಪರ ಸಂಯತೇಂದ್ರಿಯ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಎಷ್ಟು ಸುಂದರವಾದ ಶ್ಲೋಕವಿದು. ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರ ಸಂಯತೇಂದ್ರಿಯ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಗೀತಾಚಾರ್ಯ ವಾಸುದೇವ ಭಗವಂತನ ಉಪದೇಶವಿದು. ಶ್ರದ್ಧಾವಾನ್, ಯಾವಾತನಿಗೆ ಗುರುವಾಕ್ಯದಲ್ಲಿ ಶಾಸ್ತ್ರವಾಕ್ಯದಲ್ಲಿ ಶ್ರದ್ಧೆ ಉಂಟೋ ಅಂಥವನು ಬ್ರಹ್ಮಜ್ಞಾನವನ್ನು ಹೊಂದುತ್ತಾನೆ. ತತ್ಪರ, ತಾತ್ಪರ್ಯವುಳ್ಳವನಾಗಿರಬೇಕು. ನನಗೆ ಬ್ರಹ್ಮಜ್ಞಾನವೂ ಬೇಕು, ಹಣವೂ ಬೇಕೋ, ಉಪಯೋಗವಿಲ್ಲ. ನನಗೆ ಬ್ರಹ್ಮಜ್ಞಾನವೇ ಬೇಕೋ, ಬ್ರಹ್ಮಜ್ಞಾನ ಪ್ರಾಪ್ತಿಗಾಗಿ ನಾನು ಬೇಕಾದ ಎಲ್ಲ ಸಾಧನಗಳನ್ನು ಮಾಡಿಯೇ ಮಾಡುತ್ತೇನೆ ಎನ್ನುವಂಥ ತಾತ್ಪರ್ಯವುಳ್ಳವನಾಗಿರಬೇಕು. ಶ್ರದ್ಧಾವಾನ್ ತತ್ಪರಃ. ಮುಂದೆ ಅವನು ಸಂಯತೇಂದ್ರಿಯ, ಇಂದ್ರಿಯ ನಿಗ್ರಹವುಳ್ಳವನಾಗಿರಬೇಕು. ಪಂಚ ಜ್ಞಾನೇಂದ್ರಿಯಗಳನ್ನು ಅನಾತ್ಮ ವಿಷಯಗಳಿಂದ ಸೆಳೆದುಕೊಂಡು ಬಂದು ಆತ್ಮವಿಚಾರವನ್ನೇ ಮಾಡುತ್ತಿರಬೇಕು. ಹೀಗಿದ್ದರೆ ಶ್ರದ್ಧಾವಂತನಾಗಿ ತತ್ಪರನಾಗಿ ಇಂದ್ರಿಯ ನಿಗ್ರಹ ಸಂಪನ್ನನಾಗಿದ್ದರೆ ಅಂಥವನು ಜ್ಞಾನಂ ಲಬ್ಧ್ವಾ ಬ್ರಹ್ಮಜ್ಞಾನವನ್ನು ಹೊಂದುತ್ತಾನೆ. ಬ್ರಹ್ಮಜ್ಞಾನದಿಂದ ಪರಾಂ ಶಾಂತಿ ಮಧಿಗಚ್ಚತಿ. ಪರಾಂ ಶಾಂತಿಂ, ಪರಮವಾದ ಶಾಂತಿಯನ್ನ, ಮೋಕ್ಷವನ್ನು ಹೊಂದುತ್ತಾನೆ. ಇದು ಭಗವದ್ಗೀತಾ ಶ್ಲೋಕ. ಈ ಶ್ಲೋಕಕ್ಕೆ ಭಗವತ್ಪಾದ ಶಂಕರರು ಎಷ್ಟು ಸುಂದರವ ಭಾಷ್ಯ ಬರೆದಿದ್ದಾರೆ ನೋಡಿ. ಪ್ರಣಿಪಾತಾದಿಸ್ತು ಬಾಹ್ಯ ಅನೈಕಾಂತಿಕೋಪಿ ಭವತಿ. ಹಿಂದೆ ಮೂವತ್ತ ನಾಲ್ಕನೇ ಶ್ಲೋಕದಲ್ಲಿ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ ಅಂತ ಹೇಳಿದ್ದಾರೆ ಭಗವಂತ. ಅಲ್ಲಿ ನಮಸ್ಕಾರವನ್ನು ಮಾಡು, ಸೇವೆಯನ್ನು ಮಾಡು, ಪ್ರಶ್ನೆಯನ್ನು ಮಾಡು. ಸಂತುಷ್ಟರಾದಂತಹ ಸದ್ಗುರುಗಳು ನಿನಗೆ ಜ್ಞಾನೋಪದೇಶ ಮಾಡ್ತಾರೆ ಅಂತ ಹೇಳಿದ್ದಾನೆ. ಆ ಮೂರೂ ಕೂಡ ಅನೇಕಾಂತಿಕ ಸಾಧನಗಳು. ಗುರುವಿಗೆ ನಮಸ್ಕಾರ ಮಾಡ್ತಾ ಇದ್ದೇವೆ, ಕಾಟಾಚಾರಕ್ಕೆ ಹತ್ತು ಜನ ಬಂದಿದ್ದಾರೆ, ಐದು ಜನ ನಮಸ್ಕಾರ ಮಾಡಿಬಿಟ್ರು. ನಾ ನಮಸ್ಕಾರ ಮಾಡದೆ ಹೋದರೆ ಏನು ತಿಳ್ಕೋತಾರೋ ಅಂಥೇಳಿ ನನಗೆ ಗುರುಭಕ್ತಿ ಇಲ್ಲದೆ ಹೋದರೂ ನಮಸ್ಕಾರ ಮಾಡಿ, ಅದು ಮಾಯಾವಿತ್ವ. ಗುರುಭಕ್ತಿ ಇಲ್ಲದೆ ನಮಸ್ಕಾರ ಮಾಡಬಹುದು. ಸೇವೆ, ಗುರು ಸೇವೆ ಮಾಡ್ತಾ ಇದ್ದಾನೆ, ಬರೀ ಮೋಸ. ಗುರುಗಳು ಬಂದಾಗ ಗುರುಗಳ ಕಣ್ಣಿಗೆ ಕಾಣುವಂತೆ ಸೇವೆ ಮಾಡ್ತಾ ಇದ್ದಾರೆ. ಗುರು ಊರಲ್ಲಿಲ್ಲ ಅಂದರೆ ಸೇವೆ ಮಾಡ್ತಾ ಇಲ್ಲ, ಅನೇಕಾಂತಿಕವಾಗುತ್ತೆ. ಅದೇ ಪ್ರಶ್ನೆ, ಗುರುಗಳೇ ಬ್ರಹ್ಮಜ್ಞಾನ ಅಂದ್ರೇನು, ಮೋಕ್ಷ ಅಂದ್ರೇನು, ಅವಿದ್ಯೆ ಕೇಳ್ತಾರೆ. ಅವ್ರಿಗೆ ಆಸಕ್ತಿ ಇಲ್ಲ. ಯಾಕೆ ಬಂದಿರ್ತಾರವರು? ಗುರುಗಳಿಂದ ದಕ್ಷಿಣೆ ತೆಗೆದುಕೊಳ್ಳುವುದಕ್ಕಾಗಿ ಬಂದಿದ್ದಾನೆ. ಆದ್ದರಿಂದ ಗುರು ಸೇವಾ ಮತ್ತು ನಮಸ್ಕಾರ, ಪ್ರಶ್ನೆ, ಈ ಮೂರೂ ಕೂಡ ಅನೇಕಾಂತಿಕೋಪಿ ಭವತಿ. ಅನೇಕಾಂತಿಕ ಅಂದರೆ not certain, ಶುದ್ಧವಾಗಿರೋದಿಲ್ಲ. ಯಾಕೆ? ಮಾಯಾವಿತ್ವಾದಿ ಸಂಭವಾತಿ. ಮಾಯಾವಿತ್ವ ಕಪಟದಿಂದ ನಮಸ್ಕಾರ ಮಾಡ್ಬೋದು, ಕಾಪಟ್ಯದಿಂದ ಪ್ರಶ್ನೆ ಮಾಡ್ಬೋದು, ಕಾಪಟ್ಯದಿಂದ ಗುರು ಸೇವೆ ಮಾಡ್ಬೋದು. ಅವು ಯಾವುದೂ ಕೂಡ ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಸಾಧನವಲ್ಲ. ಆದರೆ ನತು ತತ್ ಶ್ರದ್ಧಾವತ್ವಾದೌ ಶ್ರದ್ಧಾವಾನ್ ತತ್ಪರಃ ಸಂಯತೇಂದ್ರಿಯ ಎನ್ನುವ ಮೂರು ಸಾಧನಗಳಲ್ಲಿ ಮಾಯಾವಿತ್ವ ಸಾಧ್ಯವಿಲ್ಲ. ಶ್ರದ್ಧಾವಂತನಾಗಿರಬೇಕು, ನನಗೆ ಗೊತ್ತಾಗುತ್ತೆ ಶ್ರದ್ಧೆ ಇದೆಯೇ ಇಲ್ವೇ ಅಂತ. ತಾತ್ಪರ್ಯವುಳ್ಳವನಾಗಿರಬೇಕು, ನನಗೆ ಬ್ರಹ್ಮಜ್ಞಾನ ಬೇಕೋ ಇಲ್ಲವೋ ಎನ್ನುವಂತಹದ್ದು ನಂಗೆ ತಿಳಿದಿದೆ. ಶ್ರದ್ಧಾವಾನ್ ತತ್ಪರ ಸಂಯತೇಂದ್ರಿಯ ಈ ಮೂರರಲ್ಲಿ ಮಾಯಾವಿತ್ವ ಸಾಧ್ಯವಿಲ್ಲ. ಆದ್ದರಿಂದ ಇದನ್ನು ಮಾಡುವಂಥವರಿಗೆ ಬ್ರಹ್ಮಜ್ಞಾನವಾಗುತ್ತದೆ ಎಂದ ಭಗವಂತ. ಅತಃ ಏಕಾಂತತಃ ಜ್ಞಾನಲಬ್ಧ್ಯುಪಾಯ. ಈ ಮೂರು ಸಾಧನಗಳು ಏಕಾಂತವಾಗಿ ನಿಷ್ಠೆಯಿಂದ ನಿಶ್ಚಿತವಾಗಿ ಬ್ರಹ್ಮಜ್ಞಾನ ಪ್ರಾಪ್ತಿಗೆ ಸಾಧನ ಅಂದರು. ಬ್ರಹ್ಮಜ್ಞಾನ ಉಂಟಾದರೆ ಮೋಕ್ಷ ಉಂಟಾಗುತ್ತೆ ಎಂದ ಭಗವಂತ. ಇಲ್ಲಿ ಭಗವತ್ಪಾದ ಶಂಕರಾಚಾರ್ಯರವರು ಒಂದು ಸೊಗಸಾದ ಮಾತು ಬರೆದಿದ್ದಾರೆ. ಅನಂತರ ನೋಡಿ, ಭಗವದ್ಗೀತಾ ಭಾಷ್ಯ ನಾಲ್ಕನೇ ಅಧ್ಯಾಯ ಮೂವತ್ತೊಂಬತ್ತನೇ ಶ್ಲೋಕಕ್ಕೆ ಭಾಷ್ಯ. ಸಮ್ಯಕ್ ದರ್ಶನ ಸಮ್ಯಕ್ ದರ್ಶನಾತ್ ಕ್ಷಿಪ್ರಂ ಮೋಕ್ಷೋ ಭವತಿ ಇತಿ ಸರ್ವಶಾಸ್ತ್ರ ನ್ಯಾಯ ಪ್ರಸಿದ್ಧ ಸುನಿಶ್ಚಿತೋರ್ಥ. ಏನ್ ಭಾಷ್ಯ ಸ್ವಾಮಿ, ಮತ್ತೊಮ್ಮೆ ಓದ್ತೇನೆ. ಸಮ್ಯಕ್ ದರ್ಶನಾತ್ ಕ್ಷಿಪ್ರಂ ಮೋಕ್ಷೋ ಭವತಿ ಇತಿ ಸರ್ವಶಾಸ್ತ್ರ ನ್ಯಾಯ ಪ್ರಸಿದ್ಧ ಸುನಿಶ್ಚಿತೋರ್ಥ. ಶಾಂಕರ ಭಾಷ್ಯ. ಸಮ್ಯಕ್ ದರ್ಶನ ಉಂಟಾದರೆ ಭಗವತ್ಪಾದ ಶಂಕರರಿಗೆ ಸಮ್ಯಕ್ ದರ್ಶನ ಎನ್ನುವಂಥ ಪದ ಅತ್ಯಂತ ಪ್ರಿಯವಾದ. ಸಮ್ಯಕ್ ದರ್ಶನ, ಪರಮಾರ್ಥ ಜ್ಞಾನ, ಸಮ್ಯಜ್ಞಾನ ಎಲ್ಲವೂ ಪರ್ಯಾಯ ಪದ. ಸಮ್ಯಕ್ ದರ್ಶನ ಉಂಟಾದರೆ ಅದರಿಂದ ಅವರಿಗೆ ಕೂಡಲೇ ಮೋಕ್ಷ ಉಂಟಾಗುತ್ತದೆ. ಭವಬಂಧನದಿಂದ ಅಂಥವರು ಮುಕ್ತರಾಗಿ ಬಿಡುತ್ತಾರೆ ಎನ್ನುವಂತಹದ್ದು ಎಲ್ಲ ಶಾಸ್ತ್ರಗಳ, ಎಲ್ಲ ವೇದಗಳ, ಎಲ್ಲ ದರ್ಶನಗಳ ಮತ್ತು ನ್ಯಾಯದಿಂದ ಸಿದ್ಧವಾಗಿರುವ ತಾತ್ಪರ್ಯ. ಪ್ರಪಂಚದಲ್ಲಿ ಎಷ್ಟು ಶಾಸ್ತ್ರಗಳಿವೆಯೋ ಎಲ್ಲದರ ತಾತ್ಪರ್ಯ ಮೋಕ್ಷ. ಮೋಕ್ಷ ಪ್ರಾಪ್ತಿಗೆ ಸಾಧನ ಯಾವುದು? ಆತ್ಮಜ್ಞಾನ, ಬ್ರಹ್ಮಜ್ಞಾನ. ಬ್ರಹ್ಮಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿ. ಬ್ರಹ್ಮಜ್ಞಾನ ಉಂಟಾದ ಕೂಡಲೇ ಮೋಕ್ಷವಾಗುತ್ತದೆ ಎನ್ನುವಂತಹದ್ದು ಸುನಿಶ್ಚಿತೋರ್ಥ, ಸುನಿಶ್ಚಿತವಾಗಿರುವ ತಾತ್ಪರ್ಯ ಅಂದರು. ಈ ಭಾಷ್ಯವನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಹೇಳಿದರು, ನೋಡಪ್ಪ ಮಗು, ಸಮ್ಯಜ್ಞಾನ ಉಂಟಾದ ಕೂಡಲೇ ಮೋಕ್ಷ ಅಂತ ಬರೆದಿದ್ದಾರೆ ಶಂಕರಾಚಾರ್ಯರು. ಅಷ್ಟೇ ಅರ್ಥ, ಸಮ್ಯಜ್ಞಾನವೇ ಮೋಕ್ಷ. ಸಮ್ಯಜ್ಞಾನ ಬಂದ ಮೇಲೆ ಮೋಕ್ಷವಲ್ಲ, ಸಮ್ಯಜ್ಞಾನವೇ ಮೋಕ್ಷ ಅಂತ ಅರ್ಥ ಮಾಡ್ಕೊ. ಸೂರ್ಯೋದಯವಾದ ಕೂಡಲೇ ಬೆಳಕು ಬಂದು ಕತ್ತಲೆ ಹೋಗುತ್ತೆ ಅಂದರೆ ಸೂರ್ಯೋದಯವಾದ ಮೇಲೆ ಬೆಳಕು ಬರುತ್ತೆ. ಸೂರ್ಯೋದಯವೇ ಬೆಳಕು. ಬೆಳಕು ಬಂತು ಅಂತಂದ್ರು ಬಂದೆ, ಕತ್ತಲೆ ಹೋಯಿತು ಅಂತಂದ್ರು ಬಂದೆ. ಅದೇ ರೀತಿಯಲ್ಲಿ ಸಮ್ಯಕ್ ದರ್ಶನವನ್ನು ಪಡೆದುಕೊಂಡರೆ ಅದಕ್ಕೆ ಮೋಕ್ಷ ಅಂತ ಹೆಸರು ಬರೆದಿದ್ದಾರೆ. ಹೀಗೆ ನಾವೆಲ್ಲರೂ ಕೂಡ ಗೀತಾಚಾರ್ಯನ ಮಾತಿನಂತೆ ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಯತೇಂದ್ರಿಯ ಅಂತಾಗಿ ಶ್ರದ್ಧಾವಂತರಾಗಿ, ತತ್ಪರರೂ ಆಗಿ, ಇಂದ್ರಿಯ ನಿಗ್ರಹ ಸಂಪನ್ನರಾಗಿ ಸದ್ಗುರು ಸೇವೆಯನ್ನು ಮಾಡುತ್ತಾ ವೇದಾಂತ ಸಂದೇಶಗಳನ್ನು ಶ್ರವಣ ಮನನ ನಿಧಿಧ್ಯಾಸನ ಮಾಡುತ್ತಾ ಸಮ್ಯಕ್ ದರ್ಶನವನ್ನು ಪಡೆದುಕೊಂಡು ಮೋಕ್ಷವನ್ನು ಹೊಂದಿ ಕೃತಾರ್ಥರಾಗೋಣ. ಹಾಗಾಗುವಂತೆ ಭಗವತ್ಪಾದ ಶಂಕರರು ಹಾಗೂ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನಮ್ಮೆಲ್ಲರನ್ನೂ ಅನುಗ್ರಹಿಸಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಈ ಉಪನ್ಯಾಸವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. Namo Namah ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.